Hi everyone, welcome back to Pm life style in Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ರ ಅಂತ ಇವತ್ತಿನ ದಿನನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಬೆಳಗಿನ ಶುಭೋದಯ ಗೈಸ್. ಹಾಗೆಯೇ ಹರ್ಷಂಗೆ ಟೀ ಶರ್ಟ್ಗಳು ಇರಲಿಲ್ಲ ಗೈಸ್. ಅವನಿಗೆ ಒಂದಷ್ಟು ಟೀ ಶರ್ಟ್ ಕೊಡ್ಸೋಣ ಅಂದ್ಬಿಟ್ಟು ಮೀಶೋದಲ್ಲಿ 5 ಟೀ ಶರ್ಟ್ಗೆ 364 ರೂಪಾಯಿ ಅಂತ ಬುಕ್ ಮಾಡಿದ್ದೆ. ಅದು ಇವತ್ತು ಕೂಡ ಬಂದಿತ್ತು. ಅದನ್ನು ಕೂಡ ಇಸ್ಕೊಂಡು ಬಂದೆ. ನೋಡೋಣ ಕ್ವಾಲಿಟಿ ಯಾವ ಥರ ಇದೆ ಅಂತ ಅನ್ಬಾಕ್ಸಿಂಗ್ ಕೂಡ ಮಾಡಿದೆ. ತುಂಬಾ ಚೆನ್ನಾಗಿದೆ, ಬೆಣ್ಣೆ ಥರ ಇದೆ ಬಟ್ಟೆ ಮಾತ್ರ. ಮೀಶೋದಲ್ಲಿ ಒಂದು ಬಟ್ಟೆ ಮೊದಲೊಂದು ತರಿಸಿದೆ, ಕಲರು ಅಂದರೆ ಕಲರು ಅಲ್ಲಿ ನೋಡಿದ್ದೆ ಬೇರೆ, ಅಲ್ಲಿ ಬಂದಿದ್ದೆ ಬೇರೆ, ಆ ಥರ ಆಗಿಬಿಟ್ಟಿತ್ತು. ಮತ್ತೆ ಏನಾಗುತ್ತೆ, ಇದೇ ಥರ ಬಂದುಬಿಡುತ್ತೆ ಬಟ್ಟೆ ಅಂತ ಅಂದ್ಕೊಳ್ತಾ ಇದ್ದೆ. ಇಲ್ಲ, ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಅಂದರೆ 5 ಟೀ ಶರ್ಟ್ನ ಬುಕ್ ಮಾಡಿದೆ 364 ರೂಪಾಯಿಗೆ. ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಮೆರೂನ್ ಕಲರು, ಇದು ರೆಡ್ ಕಲರ್ ಟೀ ಶರ್ಟು, ಮತ್ತು sky blue colour, sky blue ಆಕಾಶದ ಕಲರು ಟೀ ಶರ್ಟು ತುಂಬಾ ಚೆನ್ನಾಗಿ ಕಾಣುತ್ತೆ ಅವನಿಗೆ ಅಂದ್ಬಿಟ್ಟು ಹರ್ಷಂಗೆ ಬುಕ್ ಮಾಡಿದ್ದೆ. ಇನ್ನು ಚಿರುಗೂ ಕೂಡ ಕೊಡಿಸ್ಬೇಕು. ನೆಕ್ಸ್ಟ್ ಅವನು ಕೊಡ್ಸೋಣ. ಫಸ್ಟ್ ಮೊದಲು ಇವನಿಗೆ ಚೆನ್ನಾಗಿ ಬರುತ್ತೆ ಏನು ನೋಡಿಬಿಟ್ಟು ಅವನಿಗೂ ಕೂಡ ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ guys. Maroon colour, red colour, sky blue, pink ಮತ್ತು ಗ್ರೀನ್ ಕಲರು ತುಂಬಾ ಚೆನ್ನಾಗಿ ಬಂದಿತ್ತು. ಅವನಿಗೆ ಯಾವಾಗ ಬಟ್ಟೆ ಅಂಗಡಿಗೆ ಕರ್ಕೊಂಡೋದ್ರೂ ಅಷ್ಟೇ, ಇಲ್ಲ ಸೂಟ್ ತಗೊಡ್ತಾರೆ ಅವರಪ್ಪ, ಇಲ್ಲದಿದ್ದರೆ ಪ್ಯಾಂಟು ಶರ್ಟೇ ತಗೊಡ್ತಾರೆ, ಟೀ ಶರ್ಟ್ ತಗೊಳ್ಳೋದೇ ಇಲ್ಲ. ಅದರಿಂದ ಅವನು ಟೀ ಶರ್ಟ್ ಕೊಡ್ಸಮ್ಮ ಅಂತ ಕೇಳ್ತಾ ಇದ್ದ. ಅದಕ್ಕೆ ಟೀ ಶರ್ಟ್ ಕೊಡಿಸೋಣ ಅಂದ್ಬಿಟ್ಟು ಕೊಡಿಸಿದ್ದೆ ಗೈಸ್. ಹಾಗೆ ಇವತ್ತು ಮಧ್ಯಾಹ್ನ ಬೇಗನೆ ಅಡುಗೆ ಆಗಿಬಿಟ್ಟಿದೆ, 12 ಗಂಟೆಗೆಲ್ಲ. ನಮ್ಮ ಮನೆಯವರು ಬೆಳಗ್ಗೆ ಬೇಗನೆ ಮೀನನ್ನ ತಂದು ಕೊಟ್ಬಿಟ್ಟಿದ್ರು. ಮೀನು ಸಾಂಬಾರನ್ನ ಮಾಡಿದೆ. ರಾತ್ರಿ ಅಡುಗೆಗೆ ಏನು ಯೋಚನೆ ಮಾಡೋಂಗಿಲ್ಲ. ನಮ್ಮ ಮನೆಯವ್ರಿಗಂತೂ ಗೊತ್ತಾಗುತ್ತೋ ಗೊತ್ತಾಗಲ್ವೋ ಗೊತ್ತಿಲ್ಲ ಗೈಸ್. ಯಾಕಂದರೆ ಸೊಪ್ಪು ತೊಗೊಂಡು ಬನ್ನಿ, ತರಕಾರಿ ಸೊಪ್ಪು ಅಂತ ಕಳಿಸಿದ್ರೆ ಒಂದೇ ಥರ ಸೊಪ್ಪನ್ನ ತೊಗೊಂಡು ಬಂದವ್ರೆ. ಆಯಿತು, ಬಿಡಿಸಿಟ್ರೆ ಯಾವುದಾದ್ರೂ ಉಪ್ಪು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಿಡಿಸ್ಬಿಟ್ಟು ಫ್ರಿಜ್ಗೆ ಹಾಕೋಣ ಅಂತ ರೆಡಿ ಮಾಡ್ತಾಯಿದ್ದೆ. Thank you for watching. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಆ್ಯಂಡ್ ಶೇರ್ನ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.